ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ನಾಗಶ್ರೀ. ಪ್ರಮೋದ್ ರೆಡ್ಡಿ ಮತ್ತು ಗ್ರಾಮಸ್ಥರು ಸೇರಿ ಬೀದಿ ನಾಯಿಗೆ ಶವ ಸಂಸ್ಕಾರ. ಪುರ ಮುಖ್ಯ ರಸ್ತೆಯಲ್ಲಿ ಲಾರಿಗೆ ಸಿಕ್ಕಿ ಬೀದಿ ನಾಯಿಯು ಅಪಘಾತದಲ್ಲಿ ಮರಣವನ್ನು ಹೊಂದಿರುತ್ತದೆ. ಈ ಸಂದರ್ಭದಲ್ಲಿ ಕರುಣಾಮಯಿ ಪ್ರಮೋದ್ ರೆಡ್ಡಿಯವರು ಪುರ ಗ್ರಾಮಸ್ಥರೊಂದಿಗೆ ನಾಯಿಯ ಶವ ಸಂಸ್ಕಾರವನ್ನ ಮಾಡಲಾಗಿರುತ್ತದೆ. ಪುರ ಊರನ್ನು ಪ್ರಾಣ ಇರೋವರೆಗೂ ಕಾವಲು ಕಾದಿರುವ ಬೀದಿ ನಾಯಿಗೆ ಶವ ಸಂಸ್ಕಾರ ಮಾಡಲು ಸಹಕಾರ ನೀಡಿದಂತಹ ಪುರ ಗ್ರಾಮದ ಜನರಿಗೆ ಹೃದಯಪೂರ್ವಕ ಧನ್ಯವಾದಗಳು.